ಎಲ್ಲರ ಅಕ್ಕ ನನ್ನ ಗೆಳೆಯ, ಎಲ್ಲರ ಅಕ್ಕ ನನ್ನ ಗೆಳೆಯ, ನನ್ನವರ ಟೆಂಗ ನೀ ಇರತಿ, ಮಾಡಿದ ಪ್ರೀತಿ ನೀ ಮರತಿ, ಮಡಿಯಕ್ಕಿನ ಹಾಕೊಂಡು ಹೋಗುವಾಗ ಮರಿಯಲ್ಲಿದೆ ನಿಂತಿದಿ ಸಂಧ್ಯಾಗ, ಮಡಿಯಕ್ಕಿನ ಹಾಕೊಂಡು ಹೋಗುವಾಗ ಮರಿಯಲ್ಲಿದೆ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನ ಹೆಂಗೆಂಗಾಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗಾಗತೈತಿ.
ದೋಸ್ತ, ಏನಿದ್ರು ಟ್ರೆಂಡಿಂಗ್ ಸಾಂಗ್ ಎಬ್ಸ್ಬೇಕ.
ನಾವು ಟ್ರೆಂಡಿಂಗ್ ಐತೇವೆ, ನಾನು ಹಳಿಗಟ್ಟವಲ್ಲ.
ಮತ್ತೆ ಟ್ರೆಂಡಿಂಗ್ ಎಬ್ಸಲ್ಲ.
ಹೌದು.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ತಾಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ತಾಳ ನಂಗ ಮಾಟ.
ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ್ ಹಾಕಬ್ಯಾಡ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ್ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ಅಪ್ಪ ದುಡದ ರೊಕ್ಕ ಗೆಳತಿ ಕಾಲೇಜ ಸೇರಸೇನ. ನಿನ್ನಂತ ಅಪ್ಪ ಹೆರ್ದಾಗಿ ಗೆಳತಿ ತಾಯಿನ ಬಡದೇನ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ್ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.
ಗೋಡ್ಯಾಗ ಮಂಚ ಮಂಚದ ಮ್ಯಾಲ ಕಾಸಿ, ಗಾದಿ ಮ್ಯಾಲ ನಿನ್ನ ಹೋರಿ, ಮಾತಾಡ್ತೀನಿ ನಿನ್ನ ಹೋರಿ, ಮಾತಾಡ್ತೀನಿ ನಿನ್ನ ಹೋರಿ. ಅಲ್ಲಲ್ಲೋ ನೀನೆ, ಅಲ್ಲಲ್ಲೋ ನೀನೆ, ಎಲ್ಲೆಲ್ಲೋ ನಿನ್ನ ವೈರಿ, ನನ್ನ ಅಂಜಿಕೆ ಕಾಡಿನ ವೈರಿ, ನನ್ನ ಅಂಜಿಕೆ ಕಾಡಿನ ವೈರಿ.
ನಾಗೌಡ್ಯಾರ ನೀವು ನಮ್ಮ ಲೇಬರ, ನಾಗೌಡ್ಯಾರ ನೀವು ನಮ್ಮ ಲೇಬರ, ಬಾಳ್ ಕಲಸ್ತಾರ, ಬಾಳ್ ಕಲಸ್ತಾರ. ನೀನೇ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನೆಲ್ಲ ಪ್ರೇಮ ಪೂಜಾರಿ, ಗೆಳತಿ, ನಾನೆಲ್ಲ ಪ್ರೇಮ ಪೂಜಾರಿ. ನನಗಂತ ನಿನ್ನ ಎದೆ ಕಳಿದ ಎಲ್ಲ ಕ್ಷಣಗಳು ನಿನ್ನ ಹತ್ತಿರ, ಮಗನ ಎಲ್ಲ ಕ್ಷಣಗಳು ನಿನ್ನ ಹತ್ತಿರ.
ನಾ ಗೌಡ್ಯಾರ, ನೀವು ನಮ್ಮ ಲೇಬರ. ನಾ ಗೌಡ್ಯಾರ, ನೀವು ನಮ್ಮ ಲೇಬರ. ಹಾಲು ಕಲಸಾರ, ಹಾಲು ಕಲಸಾರ.
ಲವ್ವಾತ, ಲಪಡಾತ, ಲವ್ವಾತ, ಲಪಡಾತ, ಮದ್ವಿ ಇವನ ಮದಿವಾತ, ಕೈ ಮುಗಿತೀನಿ ಮದದಿಂದ ಆನಂದಿತ. ನಾಯಲ್ಲಿ ನೀಯಲ್ಲಿ ಮರಕುಲಾತ ಮರಕಾಯಿ, ನಾ ಮಾಡಿದ ಜಾಗ ಆತ ಹಿಂಗ ಕಾಯಿ.
ಹತ್ತೈತಿ ಥಂಡಿ ಬಿತ್ತ ನಿನ್ನ ಗುಂಡಿ, ಬಾಯಾಗ ಇಡತೇನ ಉಂಡಿ. ಓ ಎತ್ತರ ಐತೆ ನಿನ್ನ ತಿಂಡಿ. ಏ, ಹತ್ತೈತಿ ಥಂಡಿ ಬಿತ್ತ ನಿನ್ನ ಗುಂಡಿ, ಬಾಯಾಗ ಇಡತೇನ ಉಂಡಿ. ಓ ಎತ್ತರ ಐತೆ ನಿನ್ನ ತಿಂಡಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಳಿಗೆ ಹಾಕಿ ನಿನ್ನ ಕೊಡತೇನ. ಲವರ್ಸ ತಾನ ತಾದ ಗೊಂಗಿನಾಗ ಚಂದಾಗಿ ಜೀವನ ಮಾಡತೇನ. ಲವರ್ಸ ತಾನ ತಾದ ಗೊಂಗಿನಾಗ ಚಂದಾಗಿ ಜೀವನ ಮಾಡತೇನ. ಲವರ್ಸ ತಾನ ಗೊಂಗಿನಾಗ ನೀ ಅಗತೇನ.
ಮನ್ಯಾಗ ಮಂಚ, ಮಂಚದ ಮ್ಯಾಲ ಗಾದಿ, ಗಾದಿ ಮ್ಯಾಲ ಈ ಪೋರಿ ತಿರುಗಾಡತೈತೆ ನನ್ನ ಓರಿ, ತಿರುಗಾಡತೈತೆ ನನ್ನ ಹೋರಿ. ಮೈನೊಮ್ಮೆ ಸಪನ, ಸಪನೊಮ್ಮೆ ಸಜಿನ, ಸಜಿನ ಕೋದಿಲ್ಲ ಹೋಗಯ, ಸಜಿನ ಕೋದಿಲ್ಲ ಹೋಗಯ, ಸಜಿನ ಕೋದಿಲ್ಲ ಹೋಗಯ.
ಯಾಕ ದೋಸ್ತ, ಬ್ಯಾರೆ ಅವು ಹಾಡ ನೆನ್ಪ್ ಬರಕ್ ಬರೋಲ್ಲೇನು? ಅದ ಹಾಡಿದ ಹಾಡಕತ್ತಿಲ್ಲ.
ನೀವು ಕೂಚಿರೇನು?
ಕರಿತೀನಿ ಬಾರ, ತರತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ. ರೊಕ್ಕ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಯ ಜೋರ. ರೊಕ್ಕ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈ ಜೋರ. ಕರಿತೀನಿ ಬಾರ, ತರತೀನಿ ಕಾರ, ಹಡತೀನಿ ಬಾರ, ಜೀವನ ಮಾಡೋನು ಹೈಫೈ ಜೋರ. ರೊಕ್ಕ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈ ಜೋರ.
ಕುದನಿಯ ಪೀಸ ನೀ ಬಾಳ ನೈಸ, ಕುದನಿಯ ಪೀಸ ನೀ ಬಾಳ ನೈಸ, ನಾಟಕರಿಗೆ ಹುಡುಗರಿಗೆ ಕೊಡ್ತಾಳ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಕುಂತಲಿ ಕೂರಂಗಿಲ್ಲ, ನಿಂತಲಿ ನಿಲ್ಲಂಗಿಲ್ಲ, ಏನೇನೋ ಆತು ನೀನು
ಪಂಚಮಿ ಜೋಕಾಲಿ ಆಟನೂರು ಪಿಲಿ ಗೆಳತಿ ನೀನಿಲ್ಲದೆ ಬೇಕ ಬಂದ್ರು ಸಾಕಂದ್ರು ಬಿಡದಿಲ್ಲ ನಾನು ನಿನ್ನ, ನಿನ್ನ ಐಶ್ವರ ಮಾವ. ಏ, ಪಂಚಮಿ ಜೋಕಾಲಿ ಆಡೋನು ಜೋಡಿಲೆ ಗೆಳತಿ ನೀನಿಲ್ಲದೆ.
ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ.
ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ. ಐಶ್ವರ್ಯ ರೈ ಏನ ನಾನು ನಿನ್ನ ಬಂಗಾರ ಅಂತಾರೆ, ನಿನ್ನ ಬಂಗಾರ ಅಂತಾರೆ, ನಾನು ನಿನ್ನ ಬಂಗಾರ ಅಂತಾರೆ. ಅದೇ ಚಿಂತೆ ಮಾಡ್ತೀಯ ಇಲ್ಲ?
ಬಂದರ ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ. ನೀ ಯಾವ ಕೇಳಾವ ನಂದ, ನೀ ಯಾವ ಕೇಳಾವ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ?
ಅದೇ ಚಿಂತೆ ಮಾಡ್ತೀಯ ಇಲ್ಲ? ಕಷ್ಟಕ್ಕೆ ಕರಿಬೇಡ, ಊಟಕ್ಕೆ ಮರಿಬೇಡ ಅಂತ ಬಲ್ಲೋರು ಸುಮ್ಮನೆ ಹೇಳಿಲ್ಲ. ಕಷ್ಟ ಪರಿಶ್ರಮ ಇರ್ಲಾರ್ದ ಆ ಹೇಳಿ ನಿತ್ಯಾನಂದ ಮೋಹಿಸಿದಂಗ ಆತು ನಿನ್ನ ವಿಚಾರ.
ಯಾಕ ನಾ ವಿಚಾರ ಮಾಡೋದು ತಪ್ಪೇನದ? ಅಲ್ಲ, ಕೋಳಿ ಕೂಗಿದ್ರ ಬೆಳಕ್ ಹರಿತೇನ ಅಂದಂಗ. ಅಲ್ಲ, ನಿತ್ಯಾನಂದನಂಗ ಮೋಹಿಸ್ಬೇಕಂತೇನಿಲ್ಲ, ಆತ್ಮಾನಂದರಂತನ ಯಾಕೆ ಪ್ರೀತಿ ಮಾಡಬಾರದು?
ಎಲ್ಲ ಪಡ್ಕೋಬೇಕಂತ ಮಾಡಿದ ಏನು?
ಅಲ್ಲಪ್ಪ, ನಾನು ನೋಡಾಕತ್ತೀನಿ, ಒಂದೇ ಮಾತಾಡಿ ಸುಮ್ನೆ ಇರ್ತಿ ಅಂದ್ರ ಹಂಗ ಮಾತಾಡಕತ್ತಿಲ್ಲ. ಅಲ್ಲ, ಏನ್ ಸಮಾಚಾರ, ಹೆಂಗೈತಿ ಮೈಯಾಗ?
ಥೂ, ಹೋಗ ನೀನ. ಶೆಟ್ಟಿ ಶೃಂಗಾರ ಮಾಡೋದ್ರಾಗ ಪಟ್ಟನ್ ಹಾಳಾದಂಗತ್ತ ನಮ್ಮ ಪರಿಸ್ಥಿತಿ. ಚಲೋ ಹೆಣ್ಣಿಗೊಂದು ಗಂಡ ಜೋಡು ಮಾಡ್ಯಾನ ಅಂದ ಮ್ಯಾಲ ನಿನ್ನ ಮದ್ವಿ ಮಾಡ್ಕೋಬೇಕಾದ ಗಂಡ ನಾನ ಯಾಕೆ ಆಗಿರ್ಬಾರ್ದು?
ಯಾಕಪ್ಪ ದೋಸ್ತ, ಯಾಕ ಮೈಯಾಗ ಹೆಂಗೈತಿ, ಆರಾಮೈತಿಲ್ಲ?
ಎಲ್ಲ ಆರಾಮೇ ಅದ.
ಹೌದನ?
ಹ್ಮ್.
ಅಲ್ಲ, ಈ ಊರಾಗ ನೀ ಒಬ್ಬನ ಗಂಡಸದೇನ? ಇಲ್ಲ ನಿಂತಾರಲ್ಲ
ಅವೆಲ್ಲ ಬ್ಯಾಟ್ರಿ ಡೌನ್ ಆಗ್ಯಾವ ಈಗ.
ನಮ್ಮ ಅಣ್ಣತಮ್ರು. ಅಣ್ಣತಮ್ರು ಅಂದ್ರ ಅವ್ರದು
ಮಾಮಗಳಂದ್ರೆ ಹುರುಪವ್ರು.
ಇಲ್ಲ.
ಕುಂತಾರಲ್ಲ ನಮ್ಮ ಮಾವಗಳ, ಎಷ್ಟ್ ಮಂದಿ ಅದಾರ, ಅವ್ರನ್ನ ನಾ ಮದ್ವಿ ಆಗ್ತೀನಿ.
ಹಂಗಾದ್ರೂ ಬಾಳ ಸುಲಭ ಆಗಂಗಿಲ್ಲ. ಆಕಳ ಅಟ್ಟದ ಮ್ಯಾಲ, ದರ ಡಟ್ಟದ ಮ್ಯಾಲ. ನಮ್ಮ ಲಗಳಿ ನಾಗ್ಯಾನಂತವ್ರು, ಪತ್ತರ್ ಶಂಕರ್ಯಾನಂತವ್ರು, ಮುಲ್ಲ ಅಪ್ಪುಕನಂತವ್ರು ಬಾಳ ಕೈ ಒಟ್ಟ ಸುಮ್ಕೊಂಡ್ರಂಗಿಲ್ಲ. ಅವರು ಅಡ್ಡು ಗಾಡಿ ಮೇಲೆ ಅಡ್ಡು ಕೂತು ಮಾತಾಡ್ತಿರ್ತಾರ.
ಅಲ್ಲ ಮರ್ಯ, ನಾ ಏನೋ ಒಂದು ಮಾತಾಡಿದ್ರ ಅದಕ್ಕೇನೋ ಕವನ ಕಟ್ಟಿ 10 ಮಾತಾಡಕತ್ತಿಯಲ್ಲ, ನೀ ಏನೋ ಕವಿ ಅದೇನ?
ಮೊದಲು ಮೊದಲ ಕವಿನಿದ್ದ, ಈ ಕಡೆ ಈ ಕಡೆ ನಿಮ್ಮಂತರ ಬಾಯಾಗ ಸಿಕ್ಕು ಕವಿ ಗಿವಿ ಆಗಿನಿ. ಅದ್ರಾಗ ನಿನ್ನ ಮದುವೆ ಆದ್ರಂತೂ ನಾ ಚಲೋ ಗಾಡ್ರ ಕಪ್ಪಿನೇ ಆಗಿಬಿಡ್ತ.
ಏ, ಬಾಯಿ ಬಿಗಿ ಹಿಡ್ದ ಮಾತಾಡ ನೋಡ, ನಾ ಅಂತಿಂತ ಹೆಣ್ಣಲ್ಲ. ನನ್ನ ಬಗ್ಗೆ ನಿನಗೇನಾದ್ರೂ ಗೊತ್ತಾದ್ರ ದೋಸ್ತ, ನಿನ್ನ ಪ್ಯಾಂಟ್ ಐತಲ್ಲ, ಆ ಪ್ಯಾಂಟ್ನಾಗ ಇದನ್ನ ಮಾಡ್ಕೋತಿ.
ಹಾ, ಎರಡವು ಹಂಗ ಮಾಡ್ಕೊಳಕ ನಿನ್ನಂಗ ಕಪ್ಪಿ ಅಲ್ಲನ.
ಹ.
ಅದನ್ನು ಅಲ್ಲ, ಚಲೋದೊಂದು ಹಣ್ಣು ಕೂಡ ಗಿಡಕ್ಕೆ ಕಲ್ಲು ಹೊಡೆದೊಡ್ದ ಕಲ್ಲು ಹೊಡೆದೊಡ್ದ ತಿಂತಾರಂತ ಮ್ಯಾಲ ನೀ ಹೆಣ್ಣದಿ, ನಿನಗ ಯಾಕೆ ನಾ ಮದುವೆ ಮಾಡ್ಕೋಬಾರ್ದು?
ಸುಮ್ನಿದ್ರಂಗ ಬಾಳ್ ಬಾಳ ಮಾತಾಡಕತ್ತಿಯಲ್ಲ, ನೀ ಚಂದದಿ ಹಂಗದಿ, ನಿನ್ನ ಮದ್ವಿ ಆಗ್ತಿ ಅನ್ನಕ ನೀ ಏನ ನನಗ್ ಹತ್ತದವ ಹೊಂದನಾವ ಏನ್ ಸಂಬಂಧಿಕ ಸುಮ್ ಹೋಗಲ್ಲ.
ಏ ಏ ಏ ಏ ನಿಲ್ಲ ಹೈವಾನ, ಏನಂದಿ? ನಿಮ್ಮಪ್ಪ ಪೊಲೀಸ, ಈ ಮೀಶಿ ಮಾವು ಒಯ್ದು ಲಾಕಪ್ನ ಹೋಗಿತಾನ. ನೋಡೇ ಬಿಡೋನು. ಲಾಕಪ್ನ ಹೋಗ್ಯಾಲ, ಮನೆಗೆ ಕರ್ಕೊಂಡು ಹೋಗಿ ಒಳಗಿನ ಕೋಲ್ಯಾಗ ಒಯ್ದು ಸೋಬನ್ ಮಾಡಕ್ ಹಸ್ತಾನ, ಗೊತ್ತೈತೇನು?
ಹಾ. ಏ ಪಿಸಿರಪ್ಪ, ಹಳಿ ಪಿಸಿರಪ್ಪ, ಅಲ್ಲ ನಮ್ಮ ಅಪ್ಪನ ಬಗ್ಗೆ ಇನ್ನೊಂದು ಏನಾದ್ರೂ ಮಾತಾಡಿದ್ರ ನನಗ ಸಿಟ್ಟು ಬರಬಾರ್ದ ಬಂತಂದ್ರ ನಾನ್ ಹೆಣ್ಣಲ್ಲ.
ನಾನು ಅಷ್ಟು ಹಗರಲ್ಲ ಮಣಿ, ನಾನು ಎಲ್ಲದಕ್ಕೂ ತಯಾರಾಗ ಬಂದೀನಿ. ನಮ್ಮ ಫಾದರ್ ಮಾವನು ಪೊಲೀಸ್ನೇ, ಇದ ಊರಾಗ ಪೊಲೀಸ್ ನೌಕರಿ ಮಾಡ್ತಾನ. ನಿಮ್ಮ ಅಪ್ಪನಿಗಿಂತ ಅಷ್ಟ್ರಿಕ್ ಪೊಲೀಸ್ ಅವನು. ತಿಳಿದೇ ಹೋಗ್ಲಿ, ಕರ್ಸ ನಿಮ್ಮ ಅಪ್ಪ ಏನ್ ಮಾಡ್ತಾನ ಅವ್ನು ನೋಡೇ ಬಿಡ್ತ.
ನಮ್ ಪೊಲೀಸ್ ಅದನ ನೋಡ, ನಮ್ಮಪ್ಪ ಪೊಲೀಸ್ ಪೊಲೀಸ್ ಅದನ, ಹಂಗ ಹೊಂಟ್ರ ಸಿಂಹ ಸಿಂಹ ಬಂದಂಗ ಬರ್ತಾನ.
ಹಾ?
ನಮ್ಮ ಅಪ್ಪನ ಬಗ್ಗೆ ಅಷ್ಟ ಹಗರಾಗಿ ಮಾತಾಡ್ಬೇಡ.
ನಮ್ಮ ಅವನ ಹೆಸರ ಪೊಲೀಸ್ ಶರ್ವಯ್ಯ ಅಂತ. ಅವನಿಗೆ ನೀ ಜೇರ್ ಕರ್ತ ನೋಡಿ ಅಂದ್ರ ನೀ ಏನ್ ಕಟ್ಟ ಖಡ ನಿತ್ತಿರಲ್ಲ, ನಿಮ್ಗೆ ನಿತ್ತಲೇ ಕುಕ್ಕು ಕುಕ್ಕು ಕಾಗಿ ಬಿಡ್ತದ.
ಆ ಶರಬಯ್ಯನ ಅಂದಂಗ ನಿನ್ನ ಹೆಸರೇನ?
ನನ್ನ ಹೆಸರ, ಈ ಅಣ್ಣನ ಹೆಸರು ಕೇಳಿದಿ, ಮಂಜು ಅಂತ.
ಈ ಕೇಸ ಯಾಕೋ ನಮ್ಮ ಬುಡಕ ಬರಂಗ ಕಾಣಕತ್ತೈತಲ್ಲ ಅಂತೆಲ್ಲ ಹೋಗ್ಬಿಡ. ಏನ ನೀ ಏನ್ ಕೆಲಸ ಮಾಡ್ತೀರಿ ಏನ?
ನನ್ನ ಹೆಸರ ಮಂಜು.
ಅಂದಂಗ ಪೊಲೀಸರವ ನಿನಗೇನಾಗ್ಬೇಕ?
ಖಾಸ್ ಖಾಸ್ ನಮ್ಮ ಅವನ ಅಣ್ಣ ಅಂದ್ರ ನನಗ ಸ್ವಾದರ ಮಾವ ಅಂದಂಗ. ನೀ ಯಾರು? ನಿನ್ನ ಹೆಸರು ಏನಂತೀನಿ?
ಅದ ಸೋದರ ಮಾವನ ಸೋದರ ಮಾವ ಮಗಳ ಲೈಲಾ ಅಂತ. ಹಂಗಾದ್ರ ಹೊಡಿ ಒಂದು ಕಿಕ್ಕಿ.
ಯಾಸ.
ಅಂದಾಗ ಕಟ್ಟಿದ.
ಏನ ಚಂದ ಕಾಣತೀಯ ಪೋರೆ, ನೀ ನಾಜುಕನಾರೆ. ಎಷ್ಟು ಚಂದ ಕಾಣತೀಯ ಪೋರೆ, ನಿನ್ನ ಹವ ಬಾಳೈತಿ. ಏನ ಚಂದ ಕಾಣತೀಯ ಪೋರೆ, ನೀ ನಾಜುಕನಾರೆ. ಎಷ್ಟು ಚಂದ ಕಾಣತೀಯ ಪೋರೆ, ನೀ ನಾಜುಕನಾರೆ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕಾ ಪಂಡಿತ ಇದ್ದಂಗ ನೀನು, ರಾಧಿಕಾ ಪಂಡಿತ ಇದ್ದಂಗ ನೀನು. ನಿನ್ನ ನೋಡಿ ಹುಡುಗರು ಕಳಿತಾರ ಸೊಣ್ಣ. ಆ ಆ ಆ, ಏನ ಚಂದ, ಎಷ್ಟು ಬ್ಯೂಟಿಫುಲ್, ಏನ ಚಂದ ಕಾಣತಿಯೇ ಪೋರೆ, ನಾಜುಕನರೇ. ಎಷ್ಟು ಚಂದ ಕಾಣತಿಯೇ ಪೋರೆ, ನಿನ್ನ ಹವ ಬಾಳೈತಿ. ಕೆಂಪನ ಹುಡುಗಿ ಸಿಕ್ಕಿತಿನ ಗಡಿಗೆ, ನನ್ನ ಕೈಯಾಗ ಸಿಟ್ಟ ಒದ್ದಾಡಿ ಹೋಗಿ. ಕೆಂಪನ ಗಳಿಗೆ ಸಿಕ್ಕಿತಿನ ಗಡಿಗೆ, ನನ್ನ ಕೈಯಾಗ ಸಿಟ್ಟ ಒದ್ದಾಡಿ ಹೋಗಿ. ಇದ್ದಂಗ ನೀನು ಮೊಸರಿನ ಗಡಿಗೆ, ಇದ್ದಂಗ ನೀನು ಮೊಸರಿನ ಗಡಿಗೆ, ಒಳ್ಳೆ ನೋಡಬೇಡ ನನ್ನ ತೀರಿಗೆ. ಆ ಆ ಆ, ಏನ ಚಂದ, ಎಷ್ಟು ನೈಸ, ಏನ ಚಂದ ಕಾಣತೆಯೇ ಪೋರೆ, ನಾಜಕನರೇ. ಎಷ್ಟು ಚಂದ ಕಾಣತೆಯೇ ಪೋರೆ, ನಿನ್ನ ಹವ ಬಾಳೈತೆ. ಕೆಂಪನ ಹುಡುಗಿ ಸಿಕ್ಕಿತಿನ ಗಡಿಗೆ, ನನ್ನ ಕೈಯಾಗ ಸಿಟ್ಟು ಒದ್ದಾಡಿ ಹೋಗಿ.
ಹುಡುಗಿ ಕೆಂಪನ ಹುಡುಗಿ ಚಕ್ಕಿನ ಕಡೆಗೆ, ನನ್ನ ಕೈಯಾಗ ಸಿಟ್ಟು ಒದ್ದಾಡಿ ಹೋಗಿ. ಇದ್ದಂಗ ನೀನು ಮೊಸರಿನ ಗಡಿಗೆ, ಇದ್ದಂಗ ನೀನು ಮೊಸರಿನ ಗಡಿಗೆ, ಒಳ್ಳೆ ನೋಡಬೇಡ ನನ್ನ ತಿರುಗಿ. ಆ ಆ ಆ ಎಷ್ಟು ನೈಸ, ಏನ ಚಂದ ಕಾಣತಿಯೇ ಪೋರಿ, ನೀ ನಾಸುಕನರೆ. ಎಷ್ಟು ಚಂದ ಕಾಣತಿಯೇ ಪೋರಿ, ನಿನ್ನ ಹವ ಬಾಳೈತೆ. ಲಾಲ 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 ಲಾಲ.
ತೋ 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 ತೋ, ಏನ್ ಕಾಲ್ ಕಟ್ಟಿ ಹೋಗದ್ರಿ ಅವನವನ. ಹಾದೆನಲ್ಲ ಬೀದೆನಲ್ಲ ಹಿಂಗ್ ತೆಕ್ಕಿ ಬಿಡ್ಕೋತ ನಿಂತು ಬಿಡ್ತಾವ. ಏ ಏ ಏ, ಏ ನಿಮ್ಮ ಹೋರಿ ಹೋರಿ ಹೋಗಡೆ ಕಂಟಿ ಮರಿ ಹೋರಿ.
ಏ ಹೋತಿಲ್ಲೋ, ಎಂತ ಬಂದೆ ಬಿಡ್ಸಪ್ಪ, ಹೋತೇನ್ ಬಾತ್ಯೋ?
ಸುಮ್ಮನೆ ಬಂದಲ್ಲ ಮಾರ, ನಾನು ಬಸ್ಕೊಳಕ. ಏ ಹೋರಿ ಇಲ್ಲ ಹೋರಿ ಇಲ್ಲ ಕಡೆ ಕಂಟಿ ಮರಿ ಹೋರಿ ಕಡೆ.
ಏ ಕಂಟೆಲ್ಲ ಹಳಿ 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 ಹೋಗ್ಯಾವ. ಈ ಮುದುಕ ಸೌಕರ್ ಹಾಳು ಒಂದೇ ಚಲೋ ನಮ್ಗೆ. ಹೋತೇನ್ ಬಾತಿ?
ಸೊಳ್ಳಿ ಬತ್ತಿ ತೊಂದ್ ಹೋರಿ ಕಡೆ ಇವನವನ.
ಸೊಳ್ಳಿ ಬತ್ತಿ ಏನ್ ಮಾಡ್ತಿ? ಈ ರಾತ್ರಿ ಸೊಳ್ಳಿ ಬತ್ತಿ ವಾಸ ಬರ್ತಾವ ನೋವು.
ತೋ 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 ತೋ, ಯಾಕೋ ನನ್ನ ಮಗಳು ಶಂಟ್ ವಾಸ ಬರ್ಲಕತ್ತದಲ್ಲ, ನೋಡೇ ಬಿಡ ನೀವು ನಾವು. ಹೋಗಿ ಅಕ್ಕಿ ಕಾಳಿ ಹಾಕೊಂಬರ್ರಿ ಹೋರಿ. ಏ ಇವ್ನವನ, ಏನ್ ಖಬರಿ ಗಟ್ಟಿ ನಿನ್ನ ಅವನು ಒಯ್ದು ಬೈ ಕಡೆ. ನಮಸ್ಕಾರ ರೀ ಸಾಹೇಬ್ರ, ಯಾವ್ರಿ?
ಏ ನಮಸ್ಕಾರ.
ಯಾವ್ರಿ?
ಏ ನಂದು ಹೆಸರು ತಗೋ, ನೀ ಏನ್ ಮಾಡ್ತೀವೋ? ನೀ ಯಾವ್ರ?
ನಿನ್ನ ಅವನು ತುರುಕತ್ತೇನ ಒಳಗ.
ನಮಸ್ಕಾರ ರೀ ಸರ್.
ಏ
ಯಪ್ಪ, ಏ ಯಪ್ಪ,
ಇಳಿಸ್ರಿ ನಿಮ್ಮ ಲಾಟಿನ. ನಾ ಏನ ದಿಕ್ಕಿಲ್ಲದ ಪರದೇಶಿ ಅಲ್ಲ. ನಾ ಯಾರಂತ ಇನ್ಗಿನ ಗೊತ್ತ ಮಾಡ್ದಂಗ ಕಾಣಿಸಲ್. ನೀ ಗೊತ್ತೈತಂದ್ರ ನಿನ್ನ ಮೈಯಾಗ ಥಂಡಿ ಉರಿ ಎಲ್ಲ ಬಿಡ್ತಾವ.
ಏ ನಿನ್ನ ಅವನ ಒಯ್ದು ಈ ದಿಕ್ಕಿಲ್ಲದ ಪರದೇಶಿ ಜೋಡಿ ಮನ್ಸ ಪ್ಲಾನ್ ಮಾಡಿದ ಏನ್ ನಿನ್ನ ಅವನ?
ಏ ಇಲ್ಲಪ್ಪ, ಯಪ್ಪ,
ಏನು
ಏ ಪಪ್ಪ,
ಹೇಳ ನಿನ್ನ ಅವನ
ಏ ಯಪ್ಪ.
ಮಕ್ಕಳ ನಿಲ್ಲ.
ನಿಮ್ಮ ಅಪ್ಪಗೆ ದನಿಯರ ಯಾವ್ದ ಇಲ್ಲ.
ಅಲ್ಲಲ್ಲ, ನಮ್ಮ ಅಪ್ಪನ್ಕಿಂತ ನಿಂದ ಚಾಲು ಆಗಿತ್ತಲ್ಲಪ್ಪ ಹುರುಪ.
ಅವ್ರಿಗೆ ಏನ್ ಮಾಡ್ತಿ? ನಾವು ಅಲ್ಲಗತ್ತಿದ್ದೀವಿ.
ಏ ಮುಚ್ಕೊಳ್ಳೋ ನಿನ್ನ ಅವನ ಬಾಯಿಗಪ್ಪ.
ಯಪ್ಪ, ಇವ ಅದಾನಲ್ಲ ಇವ.
ನಿನ್ನ ಮಗಳ ಅಂತ ತಾಯಿಲ ಮಗಳಂತ ಪ್ರೀತಿಯಿಂದ ಸಾಕ್ ಮಾಡಿದ್ದಕ್ಕ ನಿನ್ನ ಮಗನ್ ಜೋಡಿ ಓಡಾಡ್ಬೇಕಂತ ಮಾಡಿದೆ ಏನ್ ನಿನ್ನ ಅವನು ಒಯ್ದು?
ಏ ಇಲ್ಲ ಯಪ್ಪ, ಇಲ್ಲ, ನೀ ತಪ್ಪು ತಿಳ್ಕೊಂಡಿ ಯಪ್ಪ. ನಾ ಅಂತ ಕೆಲಸ ಮಾಡ್ತೇನು ಯಪ್ಪ? ನಾ ಯಾರ ಮಗಳದಿನ ಗೊತ್ತೇನ?
ಅಲ್ಲ ಅದೇ ಸಂಶಯ ಬರಕತ್ತದ ನಿನ್ನವನ.
ಹುಟ್ಸವ್ ನೀನಾದ, ನಿನಗ ಸಂಶಯ ಬರಗತ್ತ?
ನಿಮ್ಮ ಇದ್ರ ಕೇಳಿ ಹೇಳ್ತಿದ.
ಆಟಕ್ಕದೆ ಲಬ್ ಲಬ್ ಹೊಯ್ಕೊಲ್ಲ ನಿಂತು.
ಬೈಕೋಬೇಡ, ಮಂದಿ ಕೂಡ್ತದ ಮತ್ತ. ನಿಮ್ಮವ್ವ ನಿಂಗವ್ವ, ನನ್ನ ತಂಗಿ ಸಂಗವ್ವ ಒಂದೇ ದಿನ ಸತ್ತು ಹೋಗ್ಬಿಟ್ರ. ನೀ ಸಣ್ಣ ಮಗ ಅಂತೇಳಿ ನಾನೇ ಜಾಕ್ ಮಾಡೀನಿ. ನನ್ನ ತಂಗಿ ಮಗನಿಗೆ ಹಾಸ್ಟೆಲ್ಗೆ ಬಿಟ್ಟು ಬಂದೀನಿ. ನೀ ಏನ್ ಹೊಳೆ ಹುಂಚೆ ಹಣ್ಣು ತೊಳ್ದಂಗ ಮಾಡಿಬಿಟ್ಟು ನಿನ್ನವನ.
ಓ ಕೊಲ್ಲಿಗಿಟ್ಟಿ ಇರ್ಲಿ ಕೊಂಟೆ ನಿಮ್ದು.
ಇದು ಕೈಲೇ ಪೊರಟಾಗಲ್ಲ ಕದ್ದು ನೀ. ಇದು ಪೊರಟ ಸತ್ತು ಹೊಡೆದಿ ನನಗೆ ನೀ ಮಾಡಿ.
ಓ ಪೊಲೀಸ್ ಸಾಹೇಬ್ರ, ನಿಮ್ ಮಗಳು ಹೊಳ್ಯಾಗ ಹುಂಚಿ ಅನ್ನೋ ತೊಳೆಯೋ ಕೆಲಸ ಮಾಡಿಲ್ರಿ. ಬರೋಬ್ಬರಿ ಕಟ್ಟಿ ಕಲ್ಲಿ ಏನಾದಲ್ರಿ, ಒಯ್ದು ಕಟ್ಟಿಗೆ ಕುಡ್ಸೋ ಕೆಲಸ ಮಾಡ್ಯಾಳ್ರಿ.
ಬಾಯಿ ಮುಚ್ಚು ಮಗನ, ನನಗೆ ಬುದ್ಧಿ ಹೇಳಕ್ ಬಂದಾನ. ಏನ್ ತಿಳಿದಿಲ್ಲ ನಾ ಅಂದ್ರ?
ಎತ್ತಬೇಡ್ರಿ ನಿಮ್ಮ ಲಾಟಿನ, ನಮ್ಮ ಮಾವ ಬಹಳ ಡೇಂಜರ್ ಅದಾನ. ಎತ್ತೋದು ನೀವು ಒಯ್ದು ಹೊಡೆಯೋದು ಮಾಡಿದ್ರಿ ಅಂದ್ರ ನಿಮ್ಗೆ ಕೇಳ್ತಾನ. ಅಲ್ಲೋ ಮಗನ, ಅವ ನಿಮ್ ಸ್ವಾದರ ಮಾವೇನು ಅಂತ. ಅಷ್ಟ್ರಾಗ ನಾಲ್ಕು ಭಕ ಭಕ ಒದ್ದು ನಮ್ಮ ಮೈಯನ್ ಎಲವ ಮುರಿದು ಬಿಟ್ಟಿರ್ತೀವಿ.
ಬಾರೋ ತಮ್ಮ, ಬಾಯಿ ಬಾಯಿ ಮುಚ್ಚಲೇ ಮಗನ. ನೀ ಯಾರಂತೇಳಿ ನನಗೆ ಗೊತ್ತೈತೆ ಮಗನ ಮಂಜ. ನಾ ನಿನ್ನ ಮಾವಲ್ಲೇನು ಪೊಲೀಸ್ ಎರಬಯ್ಯ. ನೋ.
ಪಾಪ ನಮ್ಮ ಅಪ್ಪನ ಗಲ್ಲ ಬೆಣ್ಣೆ ಬೆಣ್ಣೆ ಇದ್ದಂಗ ಅವ.
ಬೆಣ್ಣಿ ಹಳಿ ಮುದುಕರು ಗಲ್ಲಾದಂಗ ಆಗ್ಯಾವ ನಿಮ್ಮ ಅಪ್ಪನು.
ನಿನ್ನ ಬಾಯಿ ನಿನ್ನ
ಹೋಗ್ಯದ ನಿಮ್ಮ ಅಪ್ಪನ ಕಾಟ ಇಲ್ಲ.
ನಿನ್ನ ಅಲ್ಲ, ನಿನ್ನ ಬಾಯಿ ನೋಡಿ ಹೆಂಗಾಗೈತಿ.
ನನಗನ್ನ ಗಜ ಗಜ ಕಡಿದ. ಏ ಯವ್ವ, ಮೆತ್ತಂದೇವ ಬಿರುಸಂದೇವ ಗೊತ್ತಾಗಲಿಲ್ಲ ಯವ್ವ ಅವ್ನಿಗೆ. ನೀ ನವನೇ ಅಲ್ಲಿ ಮುಡಿ ಹೊಡಿಲಿ.
ಇಲ್ಲ ಇಲ್ಲ ಇಲ್ಲ.
ಗಬ್ಬರಿ ನೀನ್ ನವನ ಡ್ಯೂಟಿ ಮ್ಯಾಗಿದ್ದೀನ ಏನ್ ತಿಳಿದಿರಿ?
ಆ ಒಂದು.
ಏ ನಿನ್ನವನ, ನೀ ಮನೆಗೆ ನಡಿ ನಡಿ, ಜಾಗ ಖಾಲಿ ಮಾಡಿ ಇಲ್ಲಿಂದ.
ಹೋಗ್ಯಪ್ಪ.
ತಾಯಿ ಲಾಟಿ ನಡಿ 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 ನಡಿ.
ಓ ಬಾಯರ, ಜರ ನಿಂದ್ರಿ, ಒತ್ತಿ ಹಿಡೀರಿ.
ಹಿಡಿ ಅಂತಪ್ಪ.
ಕೊಡು ಸೊಂಡಿಗೆ.
ಕೊಡ್ಲೆ?
ಕೊಡು ಕೊಡು, ಇನ್ನೊಂದು ನಂದೊಂದು ಬೇಡ, ಇನ್ನೊಂದು.
ಯಪ್ಪ ಹೋಗ್ಲೆ.
ನೀನಿಂದ ಇದಕ್ಕೆ ಬೀಳ್ತ ನೋಡಿ ಮತ್ತೆ.
ಯಪ್ಪ ಹೋಗ್ಲೆ. ಯಪ್ಪ ಹೋಗ್ಲೆ.
ಲೇ ಮಗನ ಮಂಜ, ಗಣಸೂರ್ದೇ ಬಂದು ಹೆಂಗಸೂರ್ದೇ ಬಂದು ಒಂದು ಗೊತ್ತಾಗಲ್ಲ.
ಈ ಕಡೆ ಈ ಕಡೆ ಹೆಂಗಸರು ಜಡ್ಡೆ ಹಿಡ್ದದ.
ಆ.
ಹೆಂಗಸರು ಜಡ್ಡೆ ಹಿಡ್ದದ.
ಇವ್ ನಾವು ಸರ್ಕಾರಿ ದವಾಖಾನಿಗೆ ಹೋಗ್ಬೇಕಾಗ್ತದ, ಹೊಲಿಗೆ ಹಾಕೊಂಡ್ ಬರ್ಬೇಕಾದ ಮಗನ ಒಯ್ದು.
ಏನ್ ಮಾಡ್ತಿ ಮಾಮ, ಉಳ್ದಿನಿ.
ಇರ್ಲಕ್ಕ, ಬಂದದ್ ಬಂದು ಬಾ, ಚಲೋ ಮಾಡಿದಿ. ನನ್ನ ಮಗಳಿಗೆ ನಿನಗೆ ಕೊಡ್ಬೇಕಂತ ಮಾಡೀನಿ. ಒಟ್ಟ ಹಿಂಗ ಹಾದಿ ಮ್ಯಾಗ ಬೀದಿ ಮ್ಯಾಗ ನನ್ನ ಮಗಳಿಗೆ ತೊಗೊಂಡ್ ನಿಂದಿರ್ಬೇಡ. ಯಾಕಪ್ಪ ಅಂದ್ರ ನೋಡಿ ಮಂದಿ ತಪ್ಪು ತಿಳ್ಕೊತದ. ಅರ್ಥ ಆಯ್ತು? ನಾ ಏನ್ ಹೋಗಿ ಬರ್ತೀನಿ, ನೀನ್ ಮನೆಗೆ ನಡಿ.
ಓ ಮಾಮರ.
ಹಾ.
ಅತ್ತಿಗೆ ಎಲ್ಲಿ ಬಿಟ್ಟು ಬಂದಿರಿ? ತರ್ಬೇಕಿಲ್ರಿ.
ಅತ್ತಿ ಸುದ್ದಿ ಏನ್ ಕೇಳ್ತೀವೋ ಯಪ್ಪ.
ಏನಾಗಿತ್ತೋ ನನ್ನ ಮಾವ?
ಮ್ಯಾಗ ಜಿಗದ್ ಹೋದಳು ನಿಮ್ಮ ಅತ್ತಿ.
ಯಾ ನಿನ್ನ ಮ್ಯಾಗ ಜಿಗದ ಅತ್ತಿ?
ನನ್ನ ಮ್ಯಾಗ ಜಿಗದ್ ನಾನು ಉಳಿತಿದ್ದೇನೋ ನೀನವನ.
ಅಯ್ಯಪ್ಪ, ಗಣಗನ ಒದ್ದಾಡ ಕಳಿಸಿದಿ, ನಿನ್ನ ಮಣ್ಣಾಗಿಟ್ಟು ಮನ್ಯಾಗ ಹುಡುಕಲಿ.
ಹಂಗೆ ಆಗೈತೋ ನಮ್ದು ಕತ್ತಿ.
ನಿನ್ನ ಹೆಣದ ಮ್ಯಾಗ ನಿಂತು ಹೊಯ್ಕೊಳ್ಳೇನೋ ನನ್ನ ಕೊರ್ಸಾನ್ಯ.
ನೀ ಹೋಲಿಕ್ಕೆ ಮೆಟ್ಟ ಮೆಟ್ಟಲು ಹೊಡಿತೀನಿ ಮಗನ.
ಮಾಮ, ನಿನ್ ಗಪ್ಪ ಆಗೇನು ಭಾಳ ಅಳ್ಬೇಡ.
ನಡಿ ಮಗನ ನಡಿ, ನಾ ಬಾಳ ಲೇಟ್ ಆಗ್ತೈತಿ, ನೀ ನಡಿ.
ನೀ ನಡಿಯನ.
ನೀ ನಡಿ ನೀ ನಡಿ ಹೋ.
ನಾ ಯಾಕೆ ಹೋಲಿ? ಜಾಗ ನಮ್ದದ ಜಾಗ.
ಆಯ್ತಿರ್ಲಕ್ಕ, ನಾನು ನನ್ನ ಮಗಳಿಗೆ ಕೊಡ್ತೀನಿ, ನಡಿ ಮೊದಲ.
ಹಾ, ನೀ ನಡಿ ಮನಿಗೆ.
ನಡಿ ಹೋ ಮಗನ, ನಡಿ. ನಾ ಹೋಗ್ಬರ್ಲೆ.
ಹಾ, ಹೋಗು.
ಆಯ್ತು.
ಅಂತೂ ಅಡ್ಡಿಲ್ಲ, ಮಾವನ ಮನಿಗೆ ಹೋಗ್ತೀನಿ, ಮನಿಗೆ ಅಂತ ಹೇಳ್ತೀನಿ, ಆ ಮ್ಯಾಲ ಆಕಿಗೆ ಲಗ್ನ ಹಾಕ್ತೀನಿ. ಹಿಂದಾಗಡೆ ಬಂದ್ರೆ ನೀವೇನು ಕೂತಿರಲ್ಲ, ನಿಮ್ಗೆ ಭರ್ಚಾಕ ಹಾಲ ಉಗ್ಗಿ ಹಾಕ್ತೀನಿ.